ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ Chaitra Kalal. ಹೆಂಗಿದ್ರಿ ಎಲ್ಲರೂ? ಸೊ ಇವತ್ತು ಮಂಡೇ, ವಾರದ ಫಸ್ಟ್ ಡೇ ಮಂಡೇ, ಸೋಮವಾರ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲಿ ಇವತ್ತು ನಮ್ಮ ಸ್ಕೂಲ್ದಾಗ ಏನೋ ಒಂದು ಅದ ಪ್ರೋಗ್ರಾಮ್, ಲೈಕ್ ಅದು ಭೀ ಇವತ್ತು ವ್ಲಾಗ್ ಫುಲ್ ವ್ಲಾಗ್ ಮಾಡ್ತೀನಂತನ. ಏನದ ಏನಿಲ್ಲ ವೀಡಿಯೋ ಎಲ್ಲರೂ ನೋಡ್ರಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡತ್ತೀರಿ, ಲೈಕ್ ಶೇರ್ ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಏನೆಲ್ಲ video shorts, cooking and routine vlogs ಏನೆಲ್ಲ ಮಾಡ್ತೀನಿ ನೋಟಿಫಿಕೇಷನ್ ಬರ್ತದೆ. ಸೊ ನೀವು ಕ್ವಿಕ್ಕಾಗಿ ನೋಡ್ಬೋದು. ಸೊ ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಫುಲ್ ಕಂಪ್ಲೀಟ್ ರೆಡಿ ಆದ್ಮೇಲೆ ನಾನು ನಿಮಗೆ ನನ್ನ ಔಟ್ಫಿಟ್ ತೋರಿಸ್ತೀನಿ. ಸೊ ಎದಕ್ಕಿದು ಔಟ್ಫಿಟ್ ಹಾಕೊಂಡಿನಂತ ನಿಮಗಿದ್ದು ಸ್ಕೂಲಿಗೆ ಹೋಗಿ ಹೇಳ್ತೀನಂತ. ಸೊ ಬರ್ರಿ, ಫುಲ್ ರೆಡಿ ಆದ್ಮೇಲೆ ನಾನು ನಿಮಗೆ ಸಿಗ್ತೀನಂತ.
ಹಾಲು, ತುಪ್ಪ, ಮೊಸರು, ನಂದಿನಿ ಸ್ವೀಟ್ಸು, ನಂದಿನಿ ಒಂದಷ್ಟು ಪ್ರಾಡಕ್ಟ್ಗಳಿದೆ. ಬಟ್ ಆದ್ರೆ ಈಗ ಕಲಬೆರಕೆ ಮಾಡೋರು ಯಾವ ಪ್ರಾಡಕ್ಟ್ ನೋಡಿ ಎಲ್ಲಾನು ಫೇಕ್ ಫೇಕ್ ಫೇಕ್, ಎಷ್ಟೋ ಫೇಕ್.
ಸ್ಟ್ರೈಟ್ ಅದ
ಈಗ ಹಾಲು ತುಪ್ಪದಲ್ಲೂ ಕೂಡ ಅಫ್ಕೋರ್ಸ್ ಕಲಬೆರಕೆ ಇದ್ದೇ ಇದೆ, ನಿಮಗೂ ಗೊತ್ತಿದೆ. ನಂದಿನಿ ತುಪ್ಪನ ಫೇಕ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡಿ ಅದನ್ನ ತಗೊಂಡ್ ಬಂದು ಇಲ್ಲಿ ಕರ್ನಾಟಕದಲ್ಲಿ ಮಾರಾಟ ಮಾಡ್ತಾ ಇದ್ರು. ಅಂಡ್ ಇದು ಹೇಗೋ ಒಂಚೂರು ವಿಷಯ ತಲುಪಿದೆ ಪೊಲೀಸ್ ಸ್ಟೇಷನ್ಗೆ, ಪೊಲೀಸವ್ರಿಗೂ ತಲುಪಿದೆ, ಸಿಸಿಬಿ.
ನಿಂಗೆ ಕಾಣಿಸ್ತದ?
ಅದೇ
ಹಾಯ್ ಅಮ್ಮಿ, ನೀ ಹೊಂಟಿದಮ್ಮ ಸ್ಕೂಲಿಗೆ?
ಚಂದ ಅನಿಸ್ತದೆ ವಿಡಿಯೋ ನಾ ನೋಡ್ತೀವಿ, ನೋಡಕ್ಕೆ ಮಸ್ತ್ ಅನಿಸ್ತದೆ. ಇದು ಒಣಗಿ ಬಿಟ್ಟು ಏನ್ ಚಂದ ಹಿಂದಿನೂ ಮೆಹಂದಿ ಹೋಗಿಲ್ಲ ಬಟ ಒಟ್ಟ.
ಹ್ಞೂ, ಒಳಗದ ಇನ್ನ ಹಂಗೆ.
ಹಿಂದಿ ಏನು ಮಿಂಚುಡಕತ್ತಂಗ ಬಿಟ್ಟ, ಗೋಲ್ಡನ್ ಗೋಲ್ಡನ್ ಮಿಂಚು.
ಏ ಅಮ್ಮ, ಈಗ ಚಾ.
ನಗ್ತಾ ನಗ್ತಾ ಮನ್ಸ ಎತ್ಕೊಂಡು ಹೋಗ್ತಾವಳಲ್ಲೋ, ಅಯ್ಯಯ್ಯೋ. ವ್ಯಾನ್ ಸಲಕ್ ವೇಟ್ ಮಾಡತ್ತೀನಿ ನೋಡ್ರಿ, ರೆಡಿ ಆಗೀನಿ. ವ್ಯಾನ್ ಸಲಕ್ ವೇಟ್ ಮಾಡತ್ತೀನಿ. ಈ ಕಡೆ ಇಲ್ಲಿಂದ ಬರ್ತದೆ ನಮ್ಮ ವ್ಯಾನ್, ಈ ರೋಡಿಂದ. ಈ ರೋಡ್ ಆದ್ಮೇಲೆ ಆ ರೋಡಿಂದ ಕನೆಕ್ಟ್ ಆಗ್ತೀವಿ. ಈ ಕಡೆ ಎದುರು ಸಿಗ್ಲಿಲ್ಲ ಅಂದ್ರೆ ಈ ಕಡೆ ರೋಡಿಗೆ ಹೋಗಿ ನಿಂದಿರ್ತೀವಿ. ಈ ಕಡೆ ಬರ್ತದೆ ಈಗ ಒಂದು ವೇ ಅದ. ಸ್ಕೂಲಿಗೆ ಹೋಗಿ ರೀಚ್ ಆದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್. Call me to discuss ಕತೆ. ಸೊ ಇವಾಗ ಜಸ್ಟ್ ಬ್ರೇಕ್ಫಾಸ್ಟ್ ಅದು ಮುಗಿಸ್ಕೊಂಡಿನಿ. ಸ್ಕೂಲಿಗೆ ರೀಚ್ ಆಗಿ ಒಂದು 5-10 ಮಿನಿಟ್ಸ್ ಆಯಿತು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು. ಇವತ್ತು ಸ್ಪೋರ್ಟ್ಸ್ ಡೇ ಅದ ನಮ್ಮ ಸ್ಕೂಲ್ದಾಗ. ಸೊ ಅದಕ್ಕೆಲ್ಲ ಗೆಸ್ಟ್ ಬರ್ತಾರ, ಅದೊಂದು ಪ್ರೋಗ್ರಾಮ್ ಇಟ್ಕೊಂಡು ಫುಲ್ ಡೇ ಇವತ್ತು ಬರೀ ಸ್ಪೋರ್ಟ್ಸ್ದಾಗೆ ಯಾರ್ಯಾರು ಸೆಲೆಕ್ಟ್ ಆಗ್ಯಾರ ಅದು ಗೇಮ್ಸ್ ಎಲ್ಲ ಆಟ ಆಡ್ತಾ ಇರ್ತಾರೆ ಇವತ್ತು. ಸೊ ಹುಡುಗರು ಬ್ಯಾಗ್ ಅದು ಏನು ತಂದಿಲ್ಲ, ಜಸ್ಟ್ ಲಂಚ್ ಬ್ಯಾಗ್. ಯಪ್ಪ, ಸ್ಪೋರ್ಟ್ಸ್ ನೋಡ್ರಿ ಎಷ್ಟು ಗೋಜದ, ಎಲ್ಲರೂ ಹೆಂಗೆ ಕೂತಾರ ಹೊರಗ. ಈ ಲಿಸ್ಟ್ ನಿಂತ ನಮಗೊಂದೊಂದು ಗೇಮ್ಸ್ ಕೊಟ್ಟಿರ್ತಾರ, ಅದೇ ಲಿಸ್ಟ್ ಹುಡುಗರಿಗೆ ನಾವು ನೋಡ್ಕೊಂಡು ನಮ್ಮ ಜೊತೆಗೆ ಇಟ್ಕೊಂಡಿರ್ಬೇಕು ಅವ್ರಿಗೆ.
Audible till the mango tree. Tiger House girls and boys, you are audible. Tiger House boys and girls. Sixth standard Tiger House.
Running race game. So next ಇದು ಗೇಮ್ ಹುಕ್ಸ್ ರೇಸ್.
Go.
ಏ, ಯಾವ್ದು ಗೇಮ್ ಇದು? Which game is this? Balancing the ball. ಕಪ್ಪೆ ಹೆಗರ್ದ ಹೆಗರ್ಲತ್ತಾವ.
Balancing cone. ಹಾ, ಗೋ ಗೋ. Bindra house. ಹಾ.
Don't touch the light. Go back. Don't touch the light. Sir, ready? Ready, mark. Set. Go.
Kalam house. आए देखो आपको शोएब अली सन सेक्शन.
Don't come on ball finish. Keep inside the ring ball. Don't keep the outside.
ಏನ್ ಶಯನ್ಶ್? ನೋ ಬೇಟ, ಅದು ಅಲ್ಲ, ಪಿಕ್ the ball ಅಲ್ಲ, ಅದು ಕೂಡಲ್. ಗೇಮ್ಸ್.
Set.
Clap, students, clap.
Clap your hands, cheer your friends.
You come, my friend, here.
ಹಾಂ, stand here ಅಲ್ಲಿ ಮೈಲಾಲಿ. ಹಾಂ.
Very good, very good. Run fast, run. Go back. Next one. Go. Play continuously. Run, run.
Run.
Malay madam.
Wait, my darling.
Next, next, go fast.
Go, my darling, go. So lunch break ಅದ, ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಈಗ ಸ್ಪೋರ್ಟ್ಸ್ ಮುಗಿಸ್ಕೊಂಡು ಬಂದೆವು. ಒಂದಕ್ಕಂಗೆ ಎಕ್ಸಾಕ್ಟ್ ಒಂದಕ್ಕಂಗೆ ಮುಗೀತು. ಊಟ ಮಾಡತ್ತಾರ, ಕಾರ್ಟೂನ್ ನೋಡ್ಕೋತ ಊಟ ಮಾಡತ್ತಾರ. ಸೊ ಇದು ಹಚ್ತೇನೆ, ಇಲ್ಲಂದ್ರೆ ಅವರು ಆವಾಜ್ ಮಾಡ್ಕೊತ ಇರ್ತಾರ. ಅದು ನೋಡಿದ್ರೆ ಜರ ಅದು ನೋಡ್ಕೊಂತ ಊಟ ಮಾಡ್ತಾರೆ, ಇಲ್ಲಾಂದ್ರೆ ಊಟನೇ ಮಾಡಲ್ಲ ಅವರು. ಆಯ್ತು, ಈಗ ನಾಲ್ಕರ ತನಕ ಇಲ್ಲೇ ಕ್ಲಾಸ್ದಾಗ ಇರಬೇಕು. ಬುಕ್ಕರೇ ತಂದಿಲ್ಲ ಅವರು. ನೋಡಮ್ಮ ಏನು ಮಾಡಬೇಕು, ಏನಾರ ಸ್ಟೋರೀಸ್ ಇಲ್ಲಾಂದ್ರೆ ವೀಡಿಯೋಸ್ ತೋರಿಸ್ತೀನಿ ಇಷ್ಟೇ. ಆಮೇಲೆ ಟೈಮ್ ಸಿಕ್ಕಾಗ ಮತ್ತೆ ಹಿಂಗೆ ಸ್ಮಾಲ್ ಸ್ಮಾಲ್ ಕ್ಲಿಪ್ ಹಾಕ್ತೀನಿ. ವಿಡಿಯೋ ಫುಲ್ ಕಂಟಿನ್ಯೂ ನೋಡ್ತಾ ಇರ್ರಿ ಫುಲ್ ಎಂಡ್ ತನ. ಯಪ್ಪ, ಹಾಲತ್ ನೋಡ್ರಿ, ನನ್ನ ಕೂದಲೆಲ್ಲ ಕಟ್ಕೊಂಡಿನಿ. ಕೂದಲು ಉದ್ದವಲ್ಲ, ಅದಕ್ಕೆ ಕೊಳ್ಳ ಹಾಕೊಳಕ್ ನನಗೆ ಇಷ್ಟ ಬರಲ್ಲ. ಅದಕ್ಕಂತ ಹಿಂಗೆ ತುರ್ಬ ಕಟ್ಕೊಂಡಿನಿ ಈ ಥರ, ಸುಮ್ ಲೂಸ್ ಅಷ್ಟೇ. ಈಗ ವಿನ್ನರ್ಸ್ ಮೆಡಲ್ಸ್ ಕೊಡ್ತಾರ ನೋಡ್ರಿ. ಈಗ ಇವರೆಲ್ಲ ವಿನ್ನರ್ಸ್ ಯಾರ ಎಲ್ಲ ಹೊರಗೆ ಬಂದ ಕುಂದರ್ಸ್ಕೊಂಡಿವಿ. ಓಕೆ, ಇದು ಫಸ್ಟ್ ಏನು? ಯಾರು ಫಸ್ಟ್ ಬಂದಾರ ಅವ್ರಿಗೇನಿದು? ಓಕೆ, ಇದು ಗೋಲ್ಡನ್ ಮೆಡಲ್. ಇದು ಸಿಲ್ವರ್ ಸೆಕೆಂಡ್ ಏನು? ಥರ್ಡ್ ಪ್ರೈಸ್ ಇದು ಬ್ರಾನ್ಸ್. ಈಗ ನೆಕ್ಸ್ಟ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅದ ನೋಡ್ರಿ. First, second, third. ಓ, ಏನು ಗೌ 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 ಮಾಡತ್ತ ನೋಡ್ರಿ ಇವು. ಎಷ್ಟ್ರೇ ಅವಾಜ್ ಮಾಡ್ತಾವ ಯಪ್ಪ, ಒಟ್ಟ ಕೇಳಕ್ಕೆ ರೆಡಿ ಇಲ್ಲ. ನನಗರೆ ತಲೆ ಬ್ಯಾನಿ ಅಲ್ಲತ್ತೈತಿ ಇವ್ರ ಅವಾಜ್ಲಿಂತ.
Say hi. ಅಂತ ಕಾಫಿ ಕುಡಿಲತ್ತೀನಿ. ಕಾಫಿ ಅಣ್ಣ. ಸೊ ಹೆಡ್ಡೇಕ್ ಆಲತ್ತ, ಒಂದು ಸ್ವಲ್ಪ ಚಾ ಕುಡಿತೀನಿ, ನಿದ್ದೆ ಹೊಂಟಂಗಾಲತ್ತ ಭಾಳ. ನೋ. ಸೊ ಅಲ್ಲಿ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇವತ್ತು ಎರಡನೇ ಮತ್ತು ಆರನೇದವ್ರಿಗೆ ಇತ್ತು ಸ್ಪೋರ್ಟ್ಸ್. ಮುಗ್ದದ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಡ್ದ ಆರನೇದವ್ರದದ, ಈಗ ನಮ್ದದ. ಅದಕ್ಕಂತೆಲ್ಲ ಹುಡುಗರಿಗೆ ತೊಗೊಂಡು ನಿಂತೀವಿ. ಇದು ಚಾ ಕುಡ್ದ್ಮೇಲೆ ಅಲ್ಲಿ ಗ್ರೌಂಡಿಗೆ ಹೋದ್ಮೇಲೆ ಸಿಗ್ತೀನಿ ಅಂತ ನಾನು ನಿಮ್ಗೆ. ಸೊ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಡ್ದದ. ನಮ್ಮ ಪ್ರಿನ್ಸಿಪಲ್ ಸರ್ ಮೆಡಲ್ಸ್ ಕೊಡ್ಲತ್ತಾರ ವಿನ್ನರ್ಸಿಗೆ. ಫೈನಲಿ ಮುಗೀತು ಸ್ಪೋರ್ಟ್ಸ್, ಮನೆಗೆ ಹೊಂಟೀವಿ. 4 ಓ ಕ್ಲಾಕ್ ಆಯಿತು. ಬಸ್ ಬೋರ್ಡ್ ಏನಂತಾರ, ಬಸ್ಸಿಗೆ ಹೊಂಟೀನಿ. ಎಲ್ಲ ಹುಡುಗರೆಲ್ಲ ಹೋಗ್ಯಾರ, ಎಲ್ಲ ಕ್ಲಾಸ್ಗಳು ಖಾಲಿ ಆಗ್ಯಾವ, ಯಾರು ಭೀ ಇಲ್ಲ. ಇದು ನನ್ನ ಕ್ಲಾಸ್, ಸೆಕೆಂಡ್ ಜುಪಿಟರ್. ಸೊ ಒಂಬತ್ತು ಸೆಕ್ಷನ್ ಅವ ನಮ್ಮ. ಎಷ್ಟು? ಒಂಬತ್ತು ಸೆಕ್ಷನ್. ಹಿಂಗೆ ಜುಪಿಟರ್, ವೀನಸ್ ಹಂಗವ ಹೆಸರುಗಳು. ಎಲ್ಲ ಹುಡುಗರು ಹೋಗ್ಯಾರ. ಈಗ ನಾ ಭೀ ವ್ಯಾನಿಗೆ ಹೋಗ್ತೀನಿ. ಆ್ಯಕ್ಚುಲಿ ನಮ್ಮ ವ್ಯಾನ್ ಸ್ವಲ್ಪ ತಡ ಮಾಡೇ ಬರ್ತದೆ, ಲೇಟ್ ಮಾಡೇ ಬರ್ತದ, ಲೇಟ್ ಮಾಡಿ ಬರ್ತದೆ. ಪಂಚ್ ಮಾಡಿ ಅಲ್ಲಿ ಹೋಗಿ ಕೂಡತನ ಅಷ್ಟೇ ಆಗ್ತದ.
You want, I guess. I'll start that then.
नहीं रे, ऐसा टायर्ड नहीं करवाना एक दिन में ये।
All your all gang, I want to take selfie with this gang.
ಮತ್ತೆ ಮನೆಗೆ ಫೈನಲಿ ಎಲ್ಲ ಮುಗೀತು. ಭಾಳ ಅಂದ್ರೆ ಭಾಳ ಟಯರ್ಡ್ ಐತಿ ಇವತ್ತು. ಫುಲ್ ಡೇ ನೋಡ್ತಿರ್ಲಿಲ್ಲ ಸ್ಪೋರ್ಟ್ಸ್ ಅಂತ, ಅದು ಬರೇ ಗ್ರೌಂಡ್ ತೆಗೆದ್ದೆ. ಭಾಳ ಟಯರ್ಡ್ ಆಗೀನಿ. ಒಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಹಾಗೆ ಏನು ಮಾಡ್ಬೇಕು ನೀವು? ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು ವಿಡಿಯೋ ಇಷ್ಟ ಆಗಿತ್ತಂದ್ರೆ. ಸೊ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡತ್ತೀರಿ ನನ್ನ ಚಾನಲ್, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ವಿಡಿಯೋಸ್ ಅದೆಲ್ಲ ನೋಡಿರಿ. ಬಾಯ್.